ನಮಸ್ಕಾರ ರೀ ಹಿರಿಯರ.
ನಮಸ್ಕಾರ.
ಇವತ್ತ ವಿಠಲ್ ಬಡಾಯಿ ಅಂತೇಳಿ ಪಾಮಲ್ ದಿನದಿಂದ ಬಂದಾರು. ಒಂದ್ ಅರವತ್ತೈದು ವಯಸ್ಸು ಅವ್ರಿಗೆ. ಅವ್ರ ಹೋದ ವಾರ ಮೊಣಕಾಲ್ ನೋವು, ಆಮ್ಯಾಗ ಸಿಯಾಟಿಕಾ ಪ್ರಾಬ್ಲಮ್ದಿಂದ ನನ್ನ ಕಡೆ ಬಂದಿದ್ರು. ಅವ್ರಿಗೆ ನಿದ್ದಿನೂ ಸರಿಯಾಗಿ ಆಕಿರ್ಲಿಲ್ಲ, ನಿದ್ದೆ ಹತ್ತಿರ್ಲಿಲ್ಲ ರಾತ್ರಿ. ಈಗ ಹೆಂಗೈತಿ ಕೇಳೋಣ. ಬಡಾಯಿಯವ್ರ, ಈಗ ಏನೇನ್ ಪ್ರಾಬ್ಲಮ್ ಇತ್ತು ಮೊದಲು ಬಂದಾಗ, ಏನ್ ತ್ರಾಸ ಇತ್ತು, ಈಗ ಏನೇನ್ ಕಡಿಮೆ ಅನ್ಸಾಕತೈತಿ ನಿಮಗ?
ಈಗ ಕಾಲ್ ರೀ ಎಲ್ಲ ಕಮ್ಮಿ ಅನ್ಸಾಯ್ತ್ರಿ.
ಯಾವ್ರಿ?
ಈ ಕಾಲ್ ರೀ.
ಮೊಣಕಾಲ?
ಹಾಂ, ನಿದ್ದೆ ಆಗಾಯ್ತ್ರಿ.
ಹಾ ರೀ.
ಹ್ಞೂ, ಈಗೆಲ್ಲ ಬರೋಬರಿ ಅನ್ಸೈತ್ರಿ ಒಟ್ಟು.
ಹಾ. ಹಾ ಹಾ, ಚಪ್ಪಿಂದ ಬರ್ತಿತ್ರಲ್ಲ ಕಳೆ ಅದ?
ರವಿವಾರದಿಂದ ಐತ್ರಿ. ಚಪ್ಪಿನ ಬರ್ತದೆ, ಅದಕ್ಕೆ ಪೂರ್ತಿ ಕಡಿಮೆ ಕಡಿಮೆ ಐತೆ.
ಕಡಿಮೆ ಅನ್ಸೈತ್ರಲ್ಲ?
ಹ್ಞೂ.
ಏನ್ ಗುಳಿಗೆ ಔಷಧ ಅದು ಏನ್ ನೀವು ಕೊಟ್ಟಿದ್ನೇನ್ರಿ?
ಏನು ಕೊಟ್ಟಿಲ್ರಿ.
ಗುಳಿಗೆ ಔಷಧ ಇಲ್ಲದ ಬರೋಬರ್ ಆಗೈತಿ.
ಏ ಬರೋಬರಿ ಐತಿ.
ಹಾ ಹಾ. ಮತ್ ಈಗ ಏನೇನ್ ತ್ರಾಸ ಅನಸ್ತೈತ್ರಿ? ಇನ್ನ ಏನು ಉಳ್ದೈತಿ ಅನಸ್ತೈತಿ ನಿಮ್ಗ?
ಒಂದು ಸ್ವಲ್ಪ ನೋವು ಆಟ ನಾನು ಸ್ವಲ್ಪ ನಾ ಭಾರನ ಕಮ್ಮಿ ಐತ್ರಿ.
ಬಾರನೇ ಕಡಿಮೆ ಆಗೈತಿ.
ಹ್ಞೂ, ನಾಲ್ಕನೇ.
ಹಾ, ನಾಲ್ಕನೇದಟ್ಟು ಉಳ್ದೈತಿ.
ಹ್ಞೂ.
ಹಾ, ಅದು ಆರಾಮ ಆಕೈತ್ರಿ. ಒಂದ್ ಸ್ವಲ್ಪ ಹೇಳಿದಂಗ ಬಂದ್ ಹೋಗ್ರಿ.
ಹ್ಞೂ, ನಮಸ್ಕಾರ.
ನಮಸ್ಕಾರ.